Adhva Tvಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯಪ್ರವೀಣ್. ವೀಕ್ಷಕರೇ, ಇವತ್ತಿನ ಜನ್ರೇಷನಲ್ಲಿ ಹುಟ್ಟಿರುವಂತಹ ಜನರಿಗೆ ನಮ್ಮ ಹಿಂದೂ ಧರ್ಮದ ಆದಿಯ ಬಗ್ಗೆ ವಿಚಾರವೇ ಗೊತ್ತಿಲ್ಲ, ಆದಿಯ ಬಗ್ಗೆ ಏನು ಮಾಹಿತಿ ಇಲ್ಲ. ಅಂದರೆ ಅಷ್ಟು ಪುರಾತನ ಹಿನ್ನೆಲೆ ಇರುವಂತಹ ಹಿಂದೂ ಧರ್ಮ ಇವತ್ತು ಕೆಲವು ಪುಡಾರಿಗಳ ಬಾಯಿಗೆ ಸಿಕ್ಕು ಅವರಿಂದ ನಿಂದನೆಯನ್ನು ಕೇಳುವಂತಹ ಒಂದು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡ್ತಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ನಾವೊಂದು ವಿಡಿಯೋನ ಪ್ಲೇ ಮಾಡ್ತೀನಿ, ನೋಡ್ಕೊಂಬನ್ನಿ.
ನಮ್ ಸವಾಸ ಮಾಡಲ್ಲ ಅಂದ, ಮತ್ತೆ ಯಾಕೆ ಬಂದ?
ಮಗ, ಸಿಕ್ಸ್ ಪ್ಯಾಕ್ ಇದ್ದೀರ ಹೆಂಗಿರೋದು?
ನಮ್ ಜೊತೆ ಕರ್ಕೊಂಡು ಇವನು ಏಟ್ ಪೇಟ್ ಬರ್ಸ್ಬಿಡುವ.
ನಿನ್ ಜೊತೆ ಸೇರ್ಕೊಂಡು ನನ್ ಮಗ ಹಾಳಾಗೋದ. ನೀನ್ ಸವಾಸ ಮಾಡದೆ ಹೋಗಿದ್ರೆ ನನ್ನ ಮಗ ರಾಜ ರಾಜ ಇದ್ದಂಗಿರ್ತಿದ್ದ.
ವಿಡಿಯೋ ನೋಡಿದ್ರಲ್ಲ, ನಿಮಗೆ ಒಂದೇ ಮಾತಿಗೆ ಏನು ಭಾವನೆ ಬರುತ್ತೆ, ಏನು ಅನಿಸಿಕೆ ಬರುತ್ತೆ ವಿಡಿಯೋ ನೋಡಿದ್ರೆ? ನೀವೇ ಯೋಚನೆ ಮಾಡಿ. ಹಿಂದೂ ಧರ್ಮಕ್ಕೆ ಮಾತ್ರ ಇಂತಹ ಕಂಟಕಗಳು ಎದುರಾಗೋದು ಅಂತ ಕಾಣುತ್ತೆ ಬಹುಶಃ ಪ್ರಪಂಚದಲ್ಲಿ. ಯಾಕಂದರೆ ಒಬ್ಬ ತನ್ನ ಮಾತೃ ಜನ್ಮದಲ್ಲಿ ಜನಿಸಿ, ಭಾರತ ಭೂಮಿಯಲ್ಲಿ ಜನಿಸಿ ತಾನು ಆರಾಧಿಸುವಂತಹ ದೇವರನ್ನೇ ನಿಂದಿಸ್ತಾನೆ, ಅಥವಾ ಅವನು ಮಾಡುವಂತಹ ಕಾಮಿಡಿಗಳಿಗೆ ಬಳಸ್ಕೊಂತಾನೆ, ಜೋಕ್ಗಳಿಗೆ ಬಳಸ್ಕೊಂತಾನೆ, ಅಪಹಾಸ್ಯ ಮಾಡ್ತಾನೆ ಅಂತ ಆದರೆ ವೀಕ್ಷಕರೇ, ಇಂತಹ ಕಿಡಿಗೇಡಿಗಳು ಒಂದಷ್ಟು ಜನ ಈ ಸೋಷಿಯಲ್ ಮೀಡಿಯಾ, ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇಂತಹ ಗೀಳಿಗೆ ಬಿದ್ದು ಈ ಫೋನ್ಗಳೆಲ್ಲ ಬಂದಂತಹ ಈ ಸಮಯದಲ್ಲಿ ಬೇಡದಿರುವಂತಹ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ತಮ್ಮ ಲೈಕ್ಸು, ಕಮೆಂಟ್ಗಳು, ಶೇರ್ಗಳು ಈ ತೆವಲಿಗಾಗಿ, ತಮ್ಮ ಪಬ್ಲಿಸಿಟಿ ತೆವಲಿಗಾಗಿ ಸಾಮಾಜಿಕ ಜಾಲತಾಣವನ್ನು ಇಂತಹ ಕೃತ್ಯಗಳನ್ನು ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇಂದಿನ ದಿನಗಳಲ್ಲಿ ಅಂಥವ್ರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಎಲ್ಲರೂ ಕೂಡ. ಯಾಕಂದರೆ ನಾವು ಮಾತೃ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೆ, ಈ ಭೂಮಿಯಲ್ಲಿ ಜನಿಸಿದ್ದೇವೆ. ಆದರೆ ನಮ್ಮ ಸಂಸ್ಕಾರ, ನಮ್ಮ ಆಚರಣೆಗಳನ್ನು ಯಾರು ಅಪಹಾಸ್ಯ ಮಾಡ್ತಾರೋ ಅಂಥದ್ರ ಬಗ್ಗೆ ಗಮನ ಕೊಡೋದೇ ಇಲ್ಲ. ಬಹುಶಃ ಇದೇ ಮುಸಲ್ಮಾನರಲ್ಲಿ ಆಗಿದ್ರೆ ಅಥವಾ ಕ್ರಿಶ್ಚಿಯನ್ ಧರ್ಮದಲ್ಲಿ ಆಗಿದ್ರೆ, ಪಂಥಗಳಲ್ಲಿ ಆಗಿದ್ರೆ ಸಹಿಸ್ಕೋತಿದ್ರಾ? ಖಂಡಿತವಾಗ್ಲೂ ಸಹಿಸ್ಕೋತಿರ್ಲಿಲ್ಲ. ನೂಪುರ್ ಶರ್ಮಾ ಆಡಿರೋಂಥ ಒಂದು ಮಾತಿಗೆ ಏನೇನು ಪರಿಸ್ಥಿತಿ ಉಂಟಾಯಿತು, ಅವರು ಆಡಿರುವಂತಹ ವಿಡಿಯೋವನ್ನು ಸ್ಟೇಟಸ್ ಹಾಕಿದ್ದಕ್ಕೆ ಎಷ್ಟು ಜನರ ಪ್ರಾಣವನ್ನು ತೆಗೆದ್ರು ಎಂಬುದನ್ನು ನೀವು ಈ ಹಿಂದೆ ನೋಡಿದ್ದೀರಿ. ಆದರೆ ಹಿಂದೂಗಳಿಗೆ, ಹಿಂದೂ ಧರ್ಮದ ದೇವರುಗಳಿಗೆ ಯಾರು ಏನು ಬೇಕಾದ್ರೂ ಅಪಹಾಸ್ಯ ಮಾಡ್ಬೋದು. ಇಂತಹ ಅನ್ಎಜುಕೇಟೆಡ್ ಅವಿವೇಕಿಗಳು ಮಾಡುವಂತಹ ಕೆಲಸ, ಅವರ ತೆವಲಿಗೆ, ಈ ಸಾಮಾಜಿಕ ಜಾಲತಾಣದ ಒಂದು ಪ್ರಚಾರದ ತೆವಲಿಗೆ ಮಾಡುವಂತಹ ಈ ಕೆಲಸ ಇದೆಯಲ್ಲ, ಈ ಕುಕೃತಿ ಇದೆಯಲ್ಲ, ಗಣೇಶನಿಗೆ ಸಿಕ್ಸ್ ಪ್ಯಾಕ್ ಬಂದಿದೆಯಾ ಅಂತ ಕೇಳ್ತಾನ, ಗಣೇಶನಿಗೆ ನೈಟ್ ಪ್ಯಾಂಟ್ ಹಾಕ್ತೀನಿ ಅಂತ ಕೇಳ್ತಾನೆ, ಇನ್ನೊಬ್ಬ ಯಾರೋ ಹೇಳ್ತಾನೆ ನಾನು ಬಿಗ್ ಬಾಸ್ಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂತ ಹುಚ್ಚಿರೋ ಥರ ಅಂಥವ್ರು ಗಣೇಶನನ್ನು ನಿಂದಿಸ್ತಾರೆ, ಮುಖ ಹೊಡೆದು ಜಜ್ಜಾಕ್ಬಿಡ್ತೀನಿ ಅಂತ. ಅದಕ್ಕೆ ಸರಿಯಾದಂತಹ ಇವತ್ತು ನಮ್ಮ ಕರ್ನಾಟಕದಲ್ಲಿರುವಂತಹ ಈ ಸರ್ಕಾರ ಬೇರೆ ಪುಷ್ಟಿ ಕೊಡುವಂಥದ್ದು. ಬಹುಶಃ ಇತ್ತೀಚೆಗೆ ಗಮನಿಸಿರ್ಬೇಕು ನೀವೆಲ್ಲ, ಗಣೇಶನನ್ನೇ ಬಂಧಿಸಿ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂತಹ ಒಂದು ಘಟನೆಗಳು ಕರ್ನಾಟಕದಲ್ಲಿ ನಡೀತಾ ಇದ್ದಾವೆ. ಶಾಬಾಸ್ ಹೇಳಬೇಕು ಕರ್ನಾಟಕದ ಆಡಳಿತ ವ್ಯವಸ್ಥೆಗೆ. ಗಣೇಶನನ್ನೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಿರುವಂಥದ್ದು ಕೂಡ ನೀವು ನೋಡಿದ್ದೀರಿ. ಇಂತಹ ಕಿಡಿಗೇಡಿಗಳಿಗೆ ಯಾವುದೇ ರೀತಿಯ ಕ್ರಮವನ್ನು ಯಾಕೆ ತೆಗೆದುಕೊಳ್ತಾ ಇಲ್ಲ? ಅವ್ರ ವಿರುದ್ಧ ಯಾಕೆ ಯಾರು ಧ್ವನಿ ಎತ್ತಾ ಇಲ್ಲ? ಅವ್ರನ್ನ ಯಾಕೆ ಬಿಟ್ಬಿಟ್ಟಿದ್ದೀರಿ ಫ್ರೀಯಾಗಿ? ಅವರು ಅಂತಹ ಕೆಲಸವನ್ನ ಮಾಡಿದಂತಹ ಕ್ಷಣಗಳಲ್ಲೇ ಅವ್ರನ್ನ ಹುಡುಕಿ ಅವರಿಗೆ ಯಾವ ಪರಿಸ್ಥಿತಿ, ಅವರು ಮಾಡಿರುವಂಥ ಈ ಕುಕೃತಿ ಎಲ್ಲ ಇದೆಯಲ್ಲ, ಅದಕ್ಕೆ ದಂಡನೆ ದಂಡಿಸಿದ್ರೆ ಅವಾಗ ಅವರಿಗೆ ಬುದ್ಧಿ ಬರ್ಬೋದು. ಅಥವಾ ಕಾನೂನು ಕ್ರಮಕ್ಕೆ ನೀವು ಹೋಗ್ಬೋದು, ಕಂಪ್ಲೇಂಟನ್ನು ಕೊಡ್ಬೋದು. ಯಾರು ಅಂತಹ ಕೆಲಸಗಳನ್ನು ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ದಯವಿಟ್ಟು ಧಾರ್ಮಿಕ ವಿಚಾರಗಳನ್ನು ಗಮನ ಹರಿಸಿ. ದೇಶದಲ್ಲಿ ರಾಜಕೀಯ ವೈಪರೀತ್ಯಗಳು ನಡೀತವೆ, ಬೇಕಾದಷ್ಟು ವಿಚಾರಗಳು ನಡೀತವೆ, ಅದೆಲ್ಲ ಒಂದು ಕಡೆ ಇರಲಿ. ಅದ್ರ ಜೊತೆಗೆ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಿರುವಂತಹ ಇಂಥ ಕಿಡಿಗೇಡಿಗಳು ನಾಳೆ ಖಂಡಿತವಾಗಲೂ ಇವ್ರನ್ನ ಇವತ್ತು ಫ್ರೀ ಬಿಟ್ಟರೆ ನಾಳೆ ಇವರು ಮಾರಕ ಆಗ್ತಾರೆ, ಖಂಡಿತವಾಗ್ಲೂ ಮಾರಕ ಆಗ್ತಾರೆ. ಇವತ್ತು ಗಣೇಶನಿಗೆ ಸಿಕ್ಸ್ ಪ್ಯಾಕ್ ಬಂದಿಲ್ಲ ಅಂತ ಹೇಳೋ ಒಬ್ಬ ವ್ಯಕ್ತಿ ಇದಾನಲ್ಲ, ಪುಡಾರಿ ಇದಾನಲ್ಲ, ಅವಿವೇಕಿ ಇದಾನಲ್ಲ, ಅವನನ್ನು ಹಾಗೆ ಬಿಟ್ಟರೆ ಅವನು ನಾಳೆ ಇನ್ನೊಂದು ಮಾತನಾಡ್ತಾನೆ. ಅವನಿಗೆ ಬಿಸಿ ಮುಟ್ಟಿಸ್ಬೇಕು ಈ ಕ್ಷಣಕ್ಕೆ. ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಇದನ್ನ ಹಿಂದೂ ಕಾರ್ಯಕರ್ತರುಗಳೇ ಮಾಡಬೇಕಾಗತ್ತೆ, ಅಥವಾ ಹಿಂದೂ ಧರ್ಮವನ್ನು ಆಚರಣೆ ಮಾಡುವಂಥವರೇ ಮಾಡಬೇಕಾಗತ್ತೆ, ಹಿಂದೂ ಕಲ್ಚರ್ನ ಯಾರು ಫಾಲೋ ಮಾಡ್ತಿದ್ದಾರೆ ಅವರೇ ಮಾಡಬೇಕಾಗತ್ತೆ. ಯಾಕಂದರೆ ಇದಕ್ಕೆ ಸರ್ಕಾರ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ, ಇಲಾಖೆ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಆಚರಣೆಗಳು, ನಮ್ಮ ಸಂಸ್ಕೃತಿ, ಈ ದೇಶ, ಈ ಮಣ್ಣಿನ ನೆಲವನ್ನು ಯಾರು ಅಪಹಾಸ್ಯ ಮಾಡ್ತಿದ್ದಾರೋ ಅವರನ್ನು ಶಿಕ್ಷಿಸಿ. ಇಲ್ಲದೆ ಹೋದರೆ ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಎಲ್ಲಿಯೂ ಕೂಡ ಒಬ್ಬ ಹಿಂದೂ ಬದುಕೋದಕ್ಕೆ ಸಾಧ್ಯ ಇಲ್ಲ, ಬದುಕೋದಕ್ಕೆ ಬಿಡೋದಿಲ್ಲ ಆತನನ್ನು. ಅಂತ ಒಂದು ಪರಿಸ್ಥಿತಿ ಸೃಷ್ಟಿಯಾಗಿದೆ. ದಯವಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಮನವಿಯನ್ನು ಕೂಡ ಮಾಡ್ಕೊಳ್ತೇವೆ ನಾವು. ಸಾಮಾಜಿಕ ಜಾಲತಾಣದಲ್ಲಿ ಹಿಂದೂ ದೇವರುಗಳ, ಹಿಂದೂ ಮೂರ್ತಿಗಳ, ಹಿಂದೂ ದೇವರ ವಿಗ್ರಹಗಳ ಬಗ್ಗೆ, ಹಿಂದೂ ದೇವರುಗಳ ಬಗ್ಗೆ, ಆಚರಣೆಗಳ ಬಗ್ಗೆ ಅಪಹಾಸ್ಯವನ್ನು ಮಾಡೋದನ್ನು ನಿಲ್ಲಿಸಿ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಅನಾಹುತಗಳನ್ನು ನೀವು ಕಾಣಬೇಕಾಗತ್ತೆ ಅಂತ ಒಂದು ಪರಿಸ್ಥಿತಿ ಮುಂದೆ ಬರುತ್ತೆ. ದಯವಿಟ್ಟು ಎಚ್ಚರವಾಗಿರಿ, ಇನ್ಮೇಲಾದರೂ ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಳಿ, ಇಂತಹ ರಣಹೇಡಿ ಕೆಲಸವನ್ನು ಮಾಡೋದನ್ನು ನಿಲ್ಲಿಸಿ. ನಿಮಗೆ ತಾಕತ್ತು ನಿಜವಾಗ್ಲೂ ಇದ್ದರೆ ಇನ್ನೊಬ್ಬರನ್ನು ನೀವು ಅವಮಾನಿಸಿ, ನಿಂದಿಸಿ ನೋಡಿ, ಅದರ ಎಫೆಕ್ಟ್ ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಇಷ್ಟು ಹೇಳಿ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.